ಇಲ್ಲ ಹಾಕಿ ಮುಂದಕ್ಕೆ.
ಅಕ್ಕ ಅದೃಷ್ಟ ದೇವತೆ ಬಂದಾಯ್ತು. ಇನ್ಮೇಲೆ ನೋಡಿ ಆಟ ಪಿಕ್ಚರ್.
ಎಲ್ಲ ಕಣ್ಣು ಆರ್ತಿ ಹೋಗ್ಬಿಡ್ಲಿ. ನಮ್ಮ ಮನೆಗೆ ಭಾಗ್ಯ ಬಂದೈತೆ ನಮ್ಮ ಊರಿಗೆ ಅಂತ ಹಾಕಿ.
ಜನ ತಾನು ಮಾಡೋದಲ್ಲಿ
ನಮಗೆ ಬೆಳಗ್ಗೆ ವಾಸಣ್ಣ ಬೆಳಗ್ಗೆ ಹೇಳಿದ್ರು, ಇನ್ಫಾರ್ಮ್ ಮಾಡಿದ್ರು ಬನ್ನಿ ಅಂತ.
ದೇವತೆ ಬಂದ್ರೆ ಯೋಗ ತಿರುಗ್ತು, ನಮ್ ಯೋಗ ತಿರುಗ್ತು. ಭಾಳ ನ್ಯಾಯ ಪಡೆದು ಒಂದೊಂದು ಇದ್ದೀವಿ.
ಚೆನ್ನಾಗಿದ್ದೀರಾ? ಮೊದ್ಲಿಂದನೂ ಬಹಳ ಪರಿಚಯ ಪಾಪ, ಎಲ್ಲಿದ್ದಾಗಲೂ.
ಸ್ವಲ್ಪ ಹುಷಾರಿಲ್ಲ.
ಎಲೆಕ್ಷನ್ ಸಿಕ್ಕಿದ ಮೇಲೆ ಎಲ್ಲ ನಮ್ಮ Hassan ದಿಂದ, Hassan ಜಿಲ್ಲೆಯಿಂದ ತುಂಬ ಫೋನ್ ಕಾಲ್ಸ್ ಬಂತು. ಹಾಗಾಗಿ ನಾನು ಯಾರಿಗೂ ಕೂಡ ನಾನು ಇವತ್ತು ಬರ್ತಾ ಇರೋ ವಿಷಯನೇ ತಿಳಿಸಿರಲಿಲ್ಲ. ಆದ್ರೂ ಅವ್ರು ಹೇಗೋ ಮಾಹಿತಿ ಪಡ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನನಗೆ ಆಶ್ಚರ್ಯ. ನಾನು ಹಿರಿಸೇವೆ ಟೋಲ್ ಹತ್ರ ಬರುವಷ್ಟೊತ್ತಿಗೆ ತುಂಬ ಜನ ಬಂದ್ಬಿಟ್ಟಿದ್ರು. ನನಗೆ ಒಂಥರ ಮುಜುಗರ ಆಗ್ತಾಯಿತ್ತು, ಯಾಕಪ್ಪ ಏನಪ್ಪ ಇದು ಅಂತ ಹೇಳಿ. ಆಮೇಲೆ ಅವ್ರು ಬಂದ ಮೇಲೆ ಅವ್ರು ಸರಿ, ನಾವು ಎಲ್ಲಾರು ಇಲ್ಲಕ್ಕ ನಾವು ನಿಮ್ಮ ಜೊತೆ ಅಲ್ಲಿ ಊರಿಗೆ ಬರಬೇಕು ಅಂತ ಹೇಳಿ ಹಿರಿಸೇವೆಯಿಂದನೇ ಜೊತೆಯಲ್ಲಿ ಅಲ್ಲಲ್ಲಿ ಕೂಡ ತುಂಬ ಜನನೂ ಜಾಯ್ನ್ ಆದರು. Hassan ನಿಂದನೂ ತುಂಬ ಬಂದಿದ್ದರು. ಆಮೇಲೆ ಎಲ್ಲ ನಮ್ಮ ಅಕ್ಕ ತಂಗಿರು Hassan ನಿಂದನೂ ಬಂದಿದ್ದಾರೆ, ಇಲ್ಲಿ ನಮ್ಮ ಹೊಳೆನರಸೀಪುರದಿಂದನೂ ಬಂದಿದ್ದಾರೆ. ತುಂಬ ಸಂತೋಷ ಆಗ್ತಾಯಿದೆ, ಖುಷಿ ಆಗ್ತಾಯಿದೆ ಅಷ್ಟೇ. ಇವತ್ತೇನೂ ರಾಜಕೀಯ ಮಾತಾಡಲ್ಲ, ಆದರೆ ನಾನು ಯಾಕೆ ದೂರ ಉಳ್ಕೊಳ್ಳಿ Hassan ಜಿಲ್ಲೆ ಬಿಟ್ಟು. ಅವರು ನನಗೋಸ್ಕರ ಎಲ್ಲ ಮೊದಲಿಂದನೂ ಒಳ್ಳೆಯದೇ ಮಾಡಿದ್ದಾರೆ. ನಾನು ಅವ್ರ ಜೊತೆಯಲ್ಲಿ ಇದ್ಕೊಂಡು ಒಳ್ಳೆಯದೇ ಮಾಡ್ತೀನಿ. ನಾನು ರಾಜಕೀಯ ಏನು ನಾನು ಮಾತನಾಡಲ್ಲ ಇವತ್ತು, ಯಾವುದು ಕೂಡ ನಾನು ಬೇರೆ ಚರ್ಚೆಯೂ ಕೂಡ ಮಾತನಾಡಲ್ಲ. ನನಗೆ ಇವತ್ತು ಜನತೆಗೆ ನಾನು ಋಣಿಯಾಗಿರ್ತೀನಿ. ಯಾಕೆ ಅಂದರೆ ನನಗೆ ಗೊತ್ತಿದೆ ನಮ್ಮ ಕುಟುಂಬಕ್ಕೆ ಎಷ್ಟು ವರ್ಷದಿಂದ ಇವತ್ತು ನಮ್ಮ ಮಾವನವರಾದಂಥ ದೇವೇಗೌಡರ ಕಾಲದಿಂದನೂ ಎಲ್ಲ ಸಹಕರಿಸ್ಕೊಂಡು ಬಂದಿದ್ದಾರೆ. ದೇವೇಗೌಡರಿಗಾಗ್ಬೋದು, ಮತ್ತು ಇವ್ರಿಗಾಗ್ಬೋದು, ರೇವಣ್ಣವ್ರಿಗಾಗ್ಬೋದು, ಅವ್ರ ಮಕ್ಳಿಗಾಗ್ಬೋದು, ಎಲ್ಲರಿಗೂ. ಅದೇ ರೀತಿ ನಾನು ಕೂಡ ಅವ್ರ ಕೈಲಿ ನನ್ನ ಕೈಲಾದದ್ದು ನಾನು ಸೇವೆ ಮಾಡಿದ್ದೀನಿ. ನನ್ನ ಜೊತೆಯಲ್ಲಿ ಇರ್ತೀನಿ. ಅವ್ರನ್ನ ಯಾವತ್ತೂ ನಾನು Hassan ಜಿಲ್ಲೆಯಿಂದ ದೂರ ಉಳಿಯಲ್ಲ.
ಸುಮಾರು
ಅನ್ನಿಸ್ತಿತ್ತು ಮನಸ್ಸಿಗೆ, ನಾನು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಪಾಪ ತುಂಬ ಜನ ಬಂದು ಕೆಲವರೆಲ್ಲ ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ಯಾವುದಾದ್ರು ಕಾರ್ಯಕ್ರಮ ಆಹ್ವಾನದ ಪತ್ರಿಕೆ ಕೂಡ ತೊಗೊಂಡು ಬರ್ತಾಯಿದ್ರು. ಎಲ್ಲೂ ನಾನು ಬರ್ತಿರ್ಲಿಲ್ಲ. ಹಾಗಾಗಿ ಎಲ್ಲ ನಮ್ಮ ಕೈಲಾದ ಮಾತಾಡ್ಸೋ ಖುಷಿ ಆಗ್ತಾಯಿತ್ತು ಬಂದು. ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ.
ಈ ಕಷ್ಟದ ದಿನಗಳು ಕರಗ್ತಾ ಇದೆ ಅಂತ ಅನ್ಸುತ್ತೆ ಮೇಡಮ್ ಎಲ್ಲ.
ಅದೆಲ್ಲ ನಾನು ಮಾತಾಡಲ್ಲ ಈಗ, ನಂಗೆ ಅವಶ್ಯಕತೆ ಈಗ ಸದ್ಯಕ್ಕೆ ಯಾವುದೂ ಕಾಣ್ತಾ ಇಲ್ಲ. ಕನೆಕ್ಟ್ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ನನಗೆ ಇವತ್ತು ನಾನು ಇಲ್ಲಿ ಬರದೇ ಇರ್ಬೋದು, ಹಾಗಂತ ಅಂದ್ಬಿಟ್ಟು ಯಾರು ಏನು ನಾನು ಎಲ್ಲರನ್ನೂ ದೂರ ಮಾಡಿರಲಿಲ್ಲ. ಅವರೆಲ್ಲ ಬೆಂಗಳೂರಿಗೇ ಬಂದು ನನ್ನ ಭೇಟಿ ಮಾಡೋದು ಇದೆಲ್ಲ ಇತ್ತು. ಅದರಿಂದ ಇದನ್ನು ನಾನು ಡಿಸ್ಕನೆಕ್ಟ್ ಅನ್ನೋ ಇದನ್ನು ಇಲ್ಲಿ ತೊಗೊಳ್ಳೋದೇ ಇಲ್ಲ. ನಾನು ತುಂಬ ಖುಷಿಯಾಗಿದೆ.
ಖುಷಿ ಆಯ್ತು.
ಎಲ್ಲ ಹೊರಗಡೆ ನೀವು ಜನ ನೋಡಿದ್ರಿ, ವೆಹಿಕಲ್ಸ್ ಎಲ್ಲ ನೋಡಿದ್ರಿ. ನಾನು ಯಾಕೆ ಎಲ್ಲರಿಗೂ ಒಂದೇ, ಯಾಕೆ ನೀವೆಲ್ಲ ಈ ಥರ ನನಗೆ ಬರ್ಲಿಕ್ಕೆ ಹೋದ್ರಿ, ನನ್ನ ಪಾಡಿಗೆ ನಾನು ಊರಿಗೆ ಬರ್ತಿದ್ದೆ, ನನಗೂ ಒಂಥರ ಮುಜುಗರ ಅಲ್ವಾ ಅಂತ ಅಂದ್ಬಿಟ್ಟು. ಅಂದರೆ ಯಾರು ನನ್ನ ಇದು ಮಾಡಲಿಲ್ಲ, ಇಲ್ಲ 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 ಬರಬೇಕು.
ಇವತ್ತು ಅವ್ರ ಕಾರ್ಯಕರ್ತರು ಬೆಂಬಲಿಗರು ಸೆಲೆಬ್ರೇಷನ್ ನೋಡಿ ನಿಮ್ಗೆ ಏನು ಅನಿಸ್ತು?
ಅವ್ರ ಪ್ರೀತಿ ವಿಶ್ವಾಸ ನೋಡಿದ್ರು.
ಅವರ ಸಂತೋಷಕ್ಕೆ ನಾನು ಏನು ಹೇಳಬೇಕು, ಅವರ ಸಂತೋಷನ ಇದನ್ನು ನಾನು ಏನು ಯಾವುದ್ರಲ್ಲೂ ವರ್ಣಿಸೋಕ್ಕಾಗಲ್ಲ. ಆದರೆ ಅವ್ರಿಗಿಂತ ಹೆಚ್ಚಾಗಿ ನನಗೂ ಕೂಡ ಸಂತೋಷವಾಗಿದೆ, ಖುಷಿಯಾಗಿದೆ. ಇರ್ತೀನಿ. ಪ್ರಶ್ನೆನೂ ನೀವು ಕೇಳಬಾರ್ದು, ನಾವು ಹೇಳಿ ಮಾತಾಡೋದು ಅಲ್ಲ, ಅವೆಲ್ಲ ಬೇಡದ ಸಬ್ಜೆಕ್ಟು. ಅದರಿಂದ ನಾನು ಎಲ್ಲ ನಮ್ಮ Hassan ಜಿಲ್ಲೆ ಜನತೆಗೆ ಒಳ್ಳೇದಾಗಲಿ ಅನ್ನೋದೊಂದು ಬಯಸ್ತೀನಿ. ಅವ್ರ ಜೊತೆ ನಾನು ಸದಾಕಾಲ ಇರ್ತೀನಿ ಅನ್ನೋದು ಹೇಳ್ತೀನಿ. ನಿರಂತರ ಸೇವೆ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ ಅನ್ನೋದು ಹೇಳ್ತೀನಿ. ಅವ್ರು ಯಾವಾಗಲೂ ನನ್ನ ಕಷ್ಟ ಕಾಲದಲ್ಲಿ ಜೊತೆಯಲ್ಲಿ ಇರ್ತೀನಿ ಅಷ್ಟೇ. ಅವರು ನನ್ನ ಕಷ್ಟ ಕಾಲದಲ್ಲಿದ್ದಾರೆ, ನನಗಷ್ಟೇ ಸಾಕು.
ಈಗ ನಿಮ್ಮ ಆಪ್ತರಿಗೆ ಇನ್ನು ಅವೈಲಬಲ್ ಇದ್ರೆ ಇನ್ನು ಮುಂದಕ್ಕೆ ಇವತ್ತಿಂದ ನೀವು ಅವೈಲಬಲ್.
ಪಕ್ಷದ ಕಾರ್ಯ
ನಾನು ಇನ್ನು ನಮಗೆ ತಾತ್ಕಾಲಿಕ ಇಲ್ಲ ಏನಲ್ಲ, ಇದು ಪರ್ಮನೆಂಟ್. ಅದಕ್ಕೋಸ್ಕರ ನಾನು ಇನ್ನು ಮುಂದೆ ನಾನು ಇಲ್ಲೇ ಬಂದು ಹೋಗಿ ಮಾಡ್ತೀನಿ.
ಪತ್ರ ಇದು ಪಕ್ಷದ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ.
ಪಕ್ಷ ಅಂತ ನಾನು ರಾಜಕೀಯ ತರೋದೇ ಇಲ್ಲ ನಾನು. ನನ್ನ ಪಕ್ಷ ಯಾಕೆ ರಾಜಕೀಯ ಯಾಕೆ ಮಾತಾಡಲಿ ಇವತ್ತು? ನನ್ನ ಪಕ್ಷ ಇಲ್ದ್ರಲ್ಲೇ ರಾಜಕೀಯ ಆಗಲಿ ಯಾವುದ್ರಲ್ಲೆಲ್ಲ ಅದನ್ನು ಬಿಟ್ಟು ಕೂಡ ನನ್ನ ಜನತೆ ನನ್ನ ಜೊತೆ ಇದ್ದಾರೆ, ಅದರಿಂದ ನಾನು ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ರಾಜಕೀಯ ಮಾಡಕ್ಕೆ ಬಂದಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ. ಅದರಿಂದ ಅಲ್ವಾ?
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.